ಸರ್ಕಾರದಿಂದ ಲಭಿಸುವ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳು ಸದುಪಯೋಗಪಡಿಸಿಕೊಂಡು ಆರ್ಥಿಕವಾಗಿ ಸಬಲರಾಗಬೇಕು. ನೆಲಮಂಗಲ ನಗರದ ಶ್ರೀ ಜಯದೇವ ವೀರಶೈವ ಕನ್ವೆನ್ಷನ್ ಹಾಲ್ನಲ್ಲಿ ನಗರಸಭೆಯಿಂದ ಆಯೋಜಿಸಿದ್ದ ವಿವಿಧ ಸವಲತ್ತುಗಳನ್ನು ಅರ್ಹ ಫಲಾನುಭವಿಗಳಿಗೆ ವಿತರಿಸಲ್ಪಟ್ಟ ಕಾರ್ಯಕ್ರಮವನ್ನು ಶಾಸಕರಾದ ಎನ್ ಶ್ರೀನಿವಾಸ್ ಉದ್ಘಾಟಿಸಿದರು. ಅನುಸೂಚಿತ ಜಾತಿ ಮತ್ತು ಜನಾಂಗಕ್ಕೆ ಸೇರಿದ ಹಾಗೂ ಇತರೆ ಹಿಂದುಳಿದ ಸಮುದಾಯಕ್ಕಾಗಿ ಮೀಸಲಿಟ್ಟಿರುವ ಎಸ್ಸಿಪಿ ಮತ್ತು ಟಿಎಸ್ಪಿ ಅನುದಾನವನ್ನು ಮೀಸಲಿರಿಸಲಿದೆ. ಸ್ಥಳೀಯ ನಗರಸಭೆಯಲ್ಲೂ ಅನುದಾನವನ್ನು ಮೀಸಲಿರಿಸಿರುವ ಹಣದಲ್ಲಿ ವಿವಿಧ ಸವಲತ್ತುಗಳನ್ನು ವಿತರಣೆ ಮಾಡುತ್ತಿದ್ದು, ಆರ್ಥಿಕವಾಗಿ ಸಬಲರಾಗುವ ಕಾರ್ಯಕ್ಕೆ ಒತ್ತು ನೀಡಲಾಗುತ್ತಿದೆ. ಫಲಾನುಭವಿಗಳು ಬದುಕನ್ನು ಕಟ್ಟಿಕೊಳ್ಳುವುದರತ್ತ ಗಮನ ಹರಿಸಿಕೊಳ್ಳುವ ಮೂಲಕ ಸುಖಿ ಜೀವನಕ್ಕೆ ಮುಂದಾಗಬೇಕೆಂದು ಹೇಳಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಪ್ರಭಾರ ಅಧ್ಯಕ್ಷರಾದ ಸುಜಾತ ಮುನಿಯಪ್ಪ, ಸರ್ಕಾರದ ಯೋಜನೆಗಳು ಪ್ರತಿಯೊಬ್ಬರಿಗೂ ತಲುಪಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ನಿತ್ಯ ಶ್ರಮಿಸುತ್ತಿದ್ದು, ಸರ್ಕಾರ ನೀಡಿರುವ ವಿವಿಧ ಸೌಲಭ್ಯಗಳು ಮಹಿಳೆಯರನ್ನ ಸ್ವಾವಲಂಬನೆಯಾಗಿ ಬದುಕಲು ಸಹಕಾರಿಯಾಗಬಲ್ಲದು. ನೂರ ಎಪ್ಪತ್ತು ಯುಪಿಎಸ್ ಯಂತ್ರ, ಪದವಿ ವ್ಯಾಸಂಗ ಮಾಡುತ್ತಿರುವ ಹದಿಮೂರು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್, ಮಹಿಳೆಯರಿಗೆ ನೂರ ಐವತ್ತು ಹೊಲಿಗೆ ಯಂತ್ರ ಸೇರಿದಂತೆ ಹದಿನೇಳು ಮಂದಿ ಅಂಗವಿಕಲರಿಗೆ ಬೈಕ್ ವಿತರಣೆ ಮಾಡಲಿದ್ದೇವೆಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ನಗರಸಭೆ ವತಿಯಿಂದ twenty four point one zero ಮತ್ತು ಫೈ ಫೈವ್ ಜೀರೋ ಇನ್ನೂ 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 ಅನೇಕ ಯೋಜನೆಯಡಿ ನಮ್ಮ ನಗರಸಭೆಯಿಂದ ಫಲಾನುಭವಿಗಳಿಗೆ ಮೋಟರ್ ಸೈಕಲ್ಲು ಮತ್ತು U P S, tailoring machine, ಇನ್ನೂ ಅನೇಕ ಸವಲತ್ತುಗಳನ್ನು ವಿತರಿಸುವ ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ M L A Srinivas sir ಅವರು ಬಂದಿದ್ದರು. ಅವರ ಅಧ್ಯ ಅವರ ಒಂದು ಅಧ್ಯಕ್ಷತೆ ಮತ್ತು ನಮ್ಮ ಮ- ನ- ನಗರಸಭೆ ಅಧ್ಯಕ್ಷರಾದ ಸುಜಾತ ಮುನಿಯಪ್ಪರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಮ- ನಡೆಯಿತು. ಭಾಳ ಅದ್ಧೂರಿಯಾಗಿತ್ತು ಕಾರ್ಯಕ್ರಮ, ಅಚ್ಚುಕಟ್ಟಾಗಿತ್ತು. ಎಲ್ಲ ಯಾ ಎಲ್ಲ ಫಲಾನುಭವಿಗಳಿಗೆ motor cycle, U P S ಮತ್ತು ಟೈಲರಿಂಗ್ ಮಿಷಿನ್ಗಳನ್ನು ವಿತರಣೆ ಮಾಡಲಾಗಿದೆ. ಸುಮಾರು ಆ, ಹತ್ತು ಹದಿನೆಂಟು ಮೋಟಾರ್ ವೆಹಿಕಲ್ಲು, ನೂರ ಅರವತ್ತ ಎರಡು ಏನೋ ಯು ಪಿ ಎಸ್ಸು ಮತ್ತು ತೊಂಬತ್ತ ಮೂರು ಟೈಲರಿಂಗ್ ಮಿಷಿನ್ಗಳನ್ನು ವಿತರಣೆ ಮಾಡಲಾಗಿದೆ. ಇದನ್ನು ಜನಗಳು ಸದುಪಯೋಗ ಪಡಿಸ್ಕೊಂಡ್ರೆ ಮುಂದಿನ ಕಾರ್ಯಕ್ರಮಗಳಲ್ಲಿ ಅವ ಜನಗಳಿಗೆ ಅವಶ್ಯಕತೆ ಇರೋದಂಥ ವಸ್ತುಗಳನ್ನು ತರಿಸಿ, ಎಲ್ಲ ಫಲಾನುಭವಿಗಳನ್ನು ಅವಶ್ಯಕತೆ ಇರೋದನ್ನ ನೋಡಿ ಅದನ್ನು ಬೇಕಾಗಿರೋಂಥ ವಸ್ತುಗಳನ್ನು ತರಿಸಿ ಕೊಡ್ತೀವಿ. ಇಲ್ಲಿ ಸ್ವಲ್ಪ ಮಿತಿಯಾಗಿರ್ತದೆ. ಎಲ್ಲ ಎಲ್ಲರಿಗೂ ಒಟ್ಟಿಗೆ ಕೊಡಲಿಕ್ಕಾಗಲ್ಲ, ಹಂತ ಹಂತವಾಗಿ ಕೊಡೋಕ್ಕಾಗೋದು. ಎಲ್ಲ ಒಂದು ನೂರೈವತ್ತಕ್ಕೆ ಅಪ್ಲಿಕೇಶನ್ ಬಂದರೆ ನಮಗಿಲ್ಲಿ ತೊಂಬತ್ತು ಮಾತ್ರ ಇದ್ದರೆ ಅವಾಗ ನಲ್ವತ್ತು ಇಟ್ ಎತ್ತಿಡಲೇಬೇಕು, ಐವತ್ತು ಅರವತ್ತು ಎಟ್ಟು ಎತ್ತಿಡಲೇಬೇಕಾಗತ್ತೆ. ಉಳಿದಂಥ ಅದರಲ್ಲೂ ಆಯ್ಕೆ ಮಾಡಿ ಕೊಡಬೇಕಂತ ಸ- ಒಂದು ಇದಿರ್ತದೆ, ಮಾಡಿ ಕೊಡ್ತಿದ್ದೀವಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.